ಇಂದ ಪೊಲೀಸ್ ವರ ಮಾತಾಡ್ತಾ ಇದೀವಿ ಹೇಳಿ ಸರ್ ಕೋಲಾರ ಪೊಲೀಸ್ ಸ್ಟೇಷನ್ ಇಂದ ಪೊಲೀಸ್ ಅವರು ಮಾತಾಡ್ತಾ ಇದೀವಿ ಹೇಳಿ ಸರ್ ಒಂದು ನೋಟಿಸ್ ತಗೊಂಡು ಬಂದಿದ್ದಾರೆ ಅಮ್ಮ ಬೆಂಗಳೂರಿಂದ ಲಾಯರ್ ಲಾಯರಾ ಹೌದು ಅಡ್ವೊಕೇಟ್ ನೋಟಿಸ್ ತಗೊಂಡು ಬಂದಿದ್ದಾರೆ ನಾನು ಒಂದು ನೋಟಿಸ್ ಬಂದಿದಲ್ಲ ನನ್ನ ಹೆಸರಲ್ಲಿ ಏನದು ಸರ್ ಯು ಲೀಗಲ್ ಒಂದು ಚೆಕ್ ಬೌನ್ಸ್ ಕೇಸ್ ಪಿಟಿಷನ್ ಹಾಕಿದ್ದಾರೆ ಅಡ್ವಕೇಟ್ ವಿಷ್ಣವರ್ ಜೆಎಂ ಎಫ್ ಸಿ ಕೋರ್ಟ್ ಅಡ್ವೊಕೇಟ್ ವಿಶ್ವನಾಥ್ ಅಂತ ಹೇಳಿ ಅವರ ಲೀಗಲ್ ಅಡಾಸ್ಟ್ರೇಟ್ ಮಾಡಿದ್ದಾರೆ ಅವರ ಹತ್ರ ಮಾತಾಡಿದೀನಿ ಸರ್ ಎರಡು ಇ ಎಮ್ ಐ ಪೆಂಡಿಂಗ್ ಇದೆ ಬಂದು ಕ್ಲಿಯರ್ ಮಾಡ್ತೀನಿ ಸರ್ ಒಂದೇ ಸರ್ ಯಾರ ಹತ್ರ ಮಾತಾಡಿದ್ಯಾ ಅವರೇ ವಿಶ್ವನಾಥ್ ತಗೋ ಲೈನ್ ಗೆ ತಗೋ ಲೈನ್ ಗೆ ಕಾನ್ಫರೆನ್ಸ್ ಕಾಲ್ ತಗೋ ನೆಕ್ಸ್ಟ್ ತಿಂಗಳ ಬಂದು ಕಾಲ್ ಮಾಡ್ತೀನಿ ಏ ನೆಕ್ಸ್ಟ್ ಏ ನಿನ್ನ ಮಗ್ಲೇ ಹಾ ನೆಕ್ಸ್ಟ್ ತಿಂಗಳ ನಿಮ್ಮ ಮಗ್ಲೇ ಸರ್ ಎಷ್ಟು ಕಟ್ಟಬೇಕಾದಂತ ಎಷ್ಟು ಕಟ್ಟಬೇಕಾ ಏ ಕಟ್ಟೋದ್ರ ಬಗ್ಗೆ ಮಾತಾಡ್ತಲ್ಲ ಏನ್ ಹೇಳದೆ ವಿಶ್ವನಾಥ್ ಹತ್ರ ಮಾತಾಡಿದಿನ ಅಂತಲ್ಲ ತಗೋಳೋ ಸೈನಿಕ್ ತಗೋಳೋ ಅದಕ್ಕೆ ನಂಗ್ ಮಾತಾಡ್ತಾ ಇದೀರ ಹಂಗೆ ಮಾತಾಡೋದು ನೀನ್ ಯಾವನ ಹತ್ರ ಮಾತಾಡ್ತಿದ್ಯಾ ನಾನ್ ಹೇಳಿದ್ ನೀನ್ ಕೇಳ್ಬೇಕು ನೀನ್ ಹೇಳಿದ್ ನಾನ್ ಕೇಳಕ್ ರೆಡಿ ಇಲ್ಲ ಇಲ್ಲಿ ಅಲ್ಲ ಸರ್ ನಾನ್ ಎಲ್ಲಾರ ಮಾತು ಕೇಳ್ತಾರೆ ನಾನೇ ನಮ್ಮ ಎಲ್ಲಾರ ಮಾತು ಎಲ್ಲಾರ ಮಾತು ಏನ ಕೇಳ್ತಾ ಇದೆಯಾ ಇಲ್ಲಿ ಅಲ್ಲ ಇಲ್ಲಿ ಬಿಟ್ಬಿಟ್ಟು ಸರ್ ನಾನೇನು ಲಕ್ಷ ಲಕ್ಷ ಸಾಲ ಇದೀನ ತಗೋ ನೀನ್ ಐವತ್ ರೂಪಾಯಿ ಅನ್ನ ತಗೋ ನನ್ಗ್ ಅದಕ್ ಸಂಬಂಧ ಇಲ್ಲ ನಾನ್ ನೀನ್ ದುಡ್ಡು ಕಟ್ಟು ಅಂತ ನಾನ್ ಕೇಳ್ತಾ ಇಲ್ಲ ನೀನ್ ದುಡ್ಡು ಕಟ್ಟು ಅಂತ ಕೇಳ ನಾನು ನೀನ್ ಯಾವನ ವಿಶ್ವನಾಥ್ ಹತ್ರ ಮಾತಾಡಿದೀನಿ ಅಂದ್ರೆ ತಗೋ ಅಂತೆ ಅಂದೆ ನೀನ್ ಕಟ್ಟಲ್ಲ ಅಂತ ಹೇಳಿದ್ರು ನೀನ್ ಬಿಡಲ್ಲ ನೀನ್ ಕಟ್ತೀನಂದ್ರು ಬಿಡಲ್ಲ ಅವ್ನ ಅಮ್ಮ ನೀವು ಫೈನಾನ್ಸ್ ಗಳಲ್ಲಿ ತಗೊಂಡ್ಬಿಟ್ಟು ಅವ್ನ ಅಮ್ಮ ಬಿಡೋದ್ ನೀವು ನನ್ನ ಮಕ್ಳು ಮಾಡಿ ವಾಟ್ಸ್ಆಪ್ ಮಾಡಿ ವಾಟ್ಸ್ಆಪ್ ಮಾಡಿದ್ರೆ ಬಂದಲ್ಲೇ ನಿಮ್ಮ

ಅದೇನಾದ್ರೆ ಫಸ್ಟ್ ಹೋಗಿ ಮಾತಾಡ್ಕೊಂಡು ಅದ್ ಇದ್ ಮಾಡಿ ಎಪ್ಪತ್ ಸಾವಿರ ಕಟ್ಬೇಕು ಗಲಾಟೆ ಮಾಡ್ತಾನೆ ಅಂತ ಒಂದ್ ವಾರದಿಂದ ಹೇಳ್ತಾ ಇರೋದು ಮನೆ ಅಡ್ರೆಸ್ ಹೋಗಿ ಹೋಗಿ ತಕಾಗಿದೆ ನಮಗೂನು ನಾವು ಸೋಮವಾರ ಬರ್ತೀವಿ ತಿರ್ಪತ್ತೂರಿಗೆ ನಾನೇ ಅವ್ರನ್ನ ಕರ್ಕೊಂಡು ಅಲ್ಲೇ ಅದೇನಾಯ್ತು ಸೆಟಲ್ಮೆಂಟ್ ಮಾಡಪ್ಪ ಅವ್ರಿಗೆ ಹಾ ಸರಿ ಸರ್ ಏಳನೇ ತಾರೀಕ್ ಬರ್ತೀನಿ ನಾನೇ ನೀನ್ ಏಳನೇ ತಾರೀಕ್ ಬರೋವರೆಗೂ ನಾವ್ ಇಟ್ಕೊಂಡಿರಕ್ ಆಗಲ್ಲ ಈ ತಿಂಗಳಲ್ಲಿ ಸಬ್ಮಿಟ್ ಮಾಡ್ಬೇಕು ಕೋರ್ಟ್ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ಬೇಕು ಅದು ಅದೇನಾಯ್ತು ಅಲ್ಲಿ ಅಲ್ಸಕಲ್ಮೆಂಟ್ ಮಾಡೋ ಇಲ್ಲಂದ್ರೆ ಕೋರ್ಟ್ ಗೆ ಹಾಕ್ಬಿಡಿ ಬಿಡಿ ಅಂದ್ರೆ ಕೋರ್ಟ್ ಗೆ ಹಾಕಿ ಬಿಡ್ತೀನಿ ಅಂತೆ ನಾನು ಏನು ಈ ಒಳ್ಳೆ ರೀತಿಯ ಇಷ್ಟೆಲ್ಲಾ ಮಾತು ಬೈದು ನೀನ್ ಇಷ್ಟೆಲ್ಲಾ ಮಾಡ್ಕೊಂಡು ಇಷ್ಟೆಲ್ಲಾ ಎಪ್ಪತ್ ಸಾವಿರ ಕಟ್ಟಬೇಕು ಅಂತ ನೀ ಅವ್ರು ಈ ಸಾವಿರ ನೀನು ನಾವ್ ಯಾಕೆ ಸೆಂಟ್ರಲ್ ಸುಮ್ನೆ ನಾವ್ ಬೈದು ನಾವ್ ಕೆಟ್ಟವ್ರ ಯಾಕಪ್ಪ ಬರಬೇಕು ನಾವು ಕಟ್ಟೋರ ಆಗೋ ರೂಪಾಯಿ ಕಟ್ಟಿ ನಿಲ್ಲೋ ಬಿಟ್ಟಿ ಅಲ್ಲೆ ಕಟ್ಟಪ್ಪ ಬರ್ತೀದ್ರ ಅದೆಲ್ಲ ಬೇಡ ಕಟ್ಟಿದಾಗ ಮಾತಾಡೋದು ಬೇಡ ಸುಮ್ಮನೆ ನಿನಗ್ ಬೇಜಾರಾಗೋದು ಬೇಡ ನಿಮ್ಮ ಅಕ್ಕ ತಂಗಿ ಇರಲ್ವಾ ಸರ್